ಹಾಯ್ ಫ್ರೆಂಡ್ಸ್, ನಮಸ್ಕಾರ. ರಾಜು ತೋಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಈಗೆಲ್ಲರೂ ಆಲ್ರೆಡಿ ಹಾಕತ್ತಾರೆ ಅಪ್ಲಿಕೇಶನ್ RPF ಅಂತೇಳಿ, ರೈಲ್ವೆ ಪ್ರೊಟೆಕ್ಟ್ ಫೋರ್ಸ್ ಅಂತೇಳಿ. ಈಗೆಲ್ಲ ಆಲ್ರೆಡಿ ಅಪ್ಲಿಕೇಶನ್ಸ್ ಕೂಡ ಸ್ಟಾರ್ಟ್ ಅದಾವು. ಮುಂದಿನ ತಿಂಗಳಂದ್ರೆ ಅಪ್ಲಿಕೇಶನ್ ಮಟ್ಟ ಕೊನೆ ದಿನಾಂಕ ಐತಿ. ಮುಂದಿನ ತಿಂಗಳ ಮಟ್ಟ ಆರಾಮ್ ಹಾಕ್ರಿ. ಈಗ ಬೇಗ ಹಾಕ್ರಿ. ಸರ್ ಅವ್ರು ಬಿಜಿ ಆತಂದ್ರೆ ಮತ್ತು ಅವ್ರ ಪ್ರಾಬ್ಲಮ್ ಆಕತಿ. ಇನ್ನು ಇದ್ರೊಳಗೆ RPF ಕನ್ನಡದಲ್ಲಿ ಇರ್ತೈತೋ, ಇಂಗ್ಲೀಷ್ನಲ್ಲಿ ಇರ್ತೈತೋ, ಹಿಂದಿಯಲ್ಲಿ ಇರ್ತೈತೋ, ನಿಮಗೆ ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು ಹೇಳಿಕೊಟ್ಟಿದ್ನಿ. ಇದು ಎಕ್ಸಾಮ್ ಇರೋದು ಕನ್ನಡದಾಗ ಇರ್ತೈತಿ RPF ಅಂತ ಎಕ್ಸಾಮ್ ಅಂತೇಳಿ. ಇದು ಇದರಲ್ಲಿ ಬರುವಂಥ ಸಬ್ಜೆಕ್ಟ್ ಯಾವುದು ಓದಿರ ಪಾಸ್ ಆಗ್ಬೋದು, ಯಾವ ಬುಕ್ಕ ಓದಿರ ಪಾಸ್ ಆಗ್ಬೋದು, ಯಾರು ಬರ್ದಂಥ ಪುಸ್ತಕವನ್ನು ಬರ್ದಂಥದ್ದು ನಾವು ಪಾಸ್ ಆಗ್ಬೋದು, ಇವು ಬುಕ್ ಎಲ್ಲಿ ಸಿಗ್ತಾವು, ಯಾವ ಬುಕ್ ಓದಬೇಕು ಅನ್ನೋದು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಕೂಡ ಪ್ರತಿ ಒಂದೊಂದು ಪಾಯಿಂಟ್ ಟು ಪಾಯಿಂಟ್ ನಾನು ನಿಮ್ಗೆ ಹೇಳ್ಕೊತ ಹೋಗ್ಕೊನು. ಹಂಗೆ ನಮ್ಮ ವಿಡಿಯೋ ನೋಡೋರು ಹೊಸಬ್ರು ಯಾರದರಿಪ್ಪ ಅಂತಂದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡ್ಕೊಡ್ರಿ. ಹಂಗಲ್ಲ, ನಮ್ಮ ವಿಡಿಯೋ ಕೂಡ ಇಷ್ಟವಾದ್ರೆ ಈಗ ಏನು ಲೈಕ್ ಮಾಡಕ್ಕೆ ಹೋಗ್ಬೇಡ್ರಿ, ಪೂರ್ತಿವಾಗಿ ನಮ್ಮ ವಿಡಿಯೋ ನೋಡಿರಿ. ಅದಕ್ಕೆ ಲೈಕ್ ಅನಿಸ್ತಾರ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಈಗ ನಾ ಹೇಳುವಂಥ ಸಬ್ಜೆಕ್ಟ್ ಯಾವಪ್ಪ ಅಂತಂದ್ರೆ RPF ಒಳಗೆ ಬರುವಂಥ ಸಬ್ಜೆಕ್ಟ್ಗಳು ಯಾವ್ಯಾವಪ್ಪ ಅಂತಂದ್ರೆ, ಅದ್ರಾಗ ಮೊದಲೇದು ಬರೋದು ಸಬ್ಜೆಕ್ಟ್ ಮೂರ. ಅದ್ರ ಫಸ್ಟ್ ಒಂದು ಬರೋದು ಸಾಮಾನ್ಯ ಜ್ಞಾನ ಅಂತ ಹೇಳಿ ಬರ್ತೈತಿ. ನೆಕ್ಸ್ಟು ಗಣಿತ ಬರ್ತೈತಿ. ನೆಕ್ಸ್ಟು ತಾರ್ಕಿಕ ಸಾಮರ್ಥ್ಯ ಅಂತ ಬರ್ತೈತಿ. ಒಂದನೇದು ಏನಪ್ಪ ಅಂತಂದ್ರೆ ಜನರಲ್ ನಾಲೆಜ್, ಅಂದ್ರೆ ಏನು ಸಾಮಾನ್ಯ ಜ್ಞಾನ, ಜನರಲ್ ನಾಲೆಜ್ ಅಂತ ಬರ್ತೈತಿ. ತಾರ್ಕಿಕ ಸಾಮರ್ಥ್ಯ ಅಂದ್ರೆ ರೀಸನಿಂಗ್ ಬರ್ತೈತಿ. ಗಣಿತ, ಮ್ಯಾಥಮೆಟಿಕ್ಸ್. ಇಷ್ಟು ಮೂರು ನೀವು ಕರೆಕ್ಟಾಗಿ ಪರ್ಫೆಕ್ಟಾಗಿ ಅಭ್ಯಾಸ ಮಾಡಿ ಅಂದ್ರೆ RPF ನೀವು ಕಾನ್ಸ್ಟೇಬಲ್ ಆಗಿ ನಿಮ್ಮ ಮನೆಗೆ ಬರ್ತೀರಿ. ನೆಕ್ಸ್ಟು ಇದ್ರ ಸಂಸ್ಥಾಪಕರು ಯಾರಪ್ಪ ಅಂತಂದ್ರೆ, ಯಾವ ಪುಸ್ತಕ ಬರ್ದವ್ರು ಅಂದ್ರೆ KM Mulla ಅವ್ರ ಪುಸ್ತಕ ಇದನ್ನು ಮಾಡಿದಾರೆ. ಅವ್ರ ಪುಸ್ತಕ ಅಂತ ಓದ್ರಿ. ಈ ಪುಸ್ತಕ ಎಲ್ಲಿ ಸಿಗ್ತಾವಪ್ಪ ಅಂತಂದ್ರೆ, ನಾನು ನಿಮ್ಗೆ ಒಂದು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೇನೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ, ಅಲ್ಲಿ ಸಿಗ್ತಾವು. ಈ ನಂಬರ್ ಏನು ಸ್ಕ್ರೀನ್ ಮೇಲೆ ಬಿಡ್ತಾ ಇದ್ದೀನಲ್ಲ, ಈ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡಿ ಕೂಡ ಅಲ್ಲಿ ನಿಮ್ಗೆ ಅವ್ರ ಪುಸ್ತಕನ ತರಿಸ್ಕೊಡ್ತಾರು. ಮೊದಲು ಆರ್ಡ್ರ್ ಹಾಕಬೇಕು, ಇದ್ರೆ ಕೊಡ್ತಾರೋ, ಇರ್ಲಿಕ್ಕಂದ್ರೆ ಆರ್ಡ್ರ್ ಮಾಡಿ ತರಿಸ್ಕೊಡ್ತಾರು. ಫಸ್ಟಿಗೆ ನೋಡೋದು ನಾವು ಇದ್ರೊಳಗೆ ಸಬ್ಜೆಕ್ಟ್ ಯಾವತ್ತು ಏನು ನಿಮ್ಗೆ ಸಾಮಾನ್ಯ ಜ್ಞಾನ, ತಾರ್ಕಿಕ ಸಾಮರ್ಥ್ಯ, ನೆಕ್ಸ್ಟು ನಿಮಗೆ ಬರೋದು ಸಂಖ್ಯಾಶಾಸ್ತ್ರ ಮತ್ತು ಗಣಿತ ಸಾಮರ್ಥ್ಯತೆ ಎಲ್ಲ ಹೇಳಿ ಕೂಡ. ಅದ್ರ ಸಬ್ಜೆಕ್ಟ್ ಒಳಗೆ ಯಾವ ರೀತಿ ಏನೇನಪ್ಪ ಅಂತಂದ್ರೆ ಕರೆಕ್ಟಾಗಿ ನೋಡ್ಕೋತೀರಿ. ಸಾಮಾನ್ಯ ಜ್ಞಾನ ಒಳಗೆ ಬರೋದು ಫಸ್ಟ್ ಒಂದು ಇತಿಹಾಸ ಬರ್ತೈತಿ, ಭೂಗೋಳಶಾಸ್ತ್ರ ಬರ್ತೈತಿ, ಭಾರತ ಸಂವಿಧಾನ ಬರ್ತೈತಿ, ಅರ್ಥಶಾಸ್ತ್ರ ಬರ್ತೈತಿ, ಸಾಮಾನ್ಯ ವಿಜ್ಞಾನ ಬರ್ತೈತಿ, ಸಾಮಾನ್ಯ ಜ್ಞಾನ ಬರ್ತೈತಿ. ಇಷ್ಟ ಸಾಮಾನ್ಯ ಅಂದ್ರೆ GK ಒಳಗೆ ಇಷ್ಟು ಕೇಳ್ತಾರು. ಇನ್ನು ತಾರ್ಕಿಕ ಸಾಮರ್ಥ್ಯ ಅಂದ್ರೆ ರೀಸನಿಂಗ್ ಒಳಗೆ ಯಾವ ರೀತಿ ಸಬ್ಜೆಕ್ಟ್ ಒಳಗೆ ಅಥವಾ ಸಬ್ಜೆಕ್ಟ್ ಒಳಗೆ ಯಾವ ಕೇಳ್ತಾರಪ್ಪ ಅಂತಂದ್ರೆ ಸಾಮರ್ಥ್ಯ, ವರ್ಗೀಕರಣ, ಮೂಲಾಕ್ಷರ ಪರೀಕ್ಷೆ, ಕೋಡಿಂಗ ಮತ್ತು ಡಿ ಕೋಡಿಂಗ ನಿಮಗೆಲ್ಲ ಗೊತ್ತಿರ್ತೈತಿ. SSC exam ಎಲ್ಲ ಬರೆದು ಬಿಟ್ಟಿರ್ತಾರೆ ನೀವು. ಡಿ ಕೋಡಿಂಗ ಯಾವ ರೀತಿಪ್ಪ ಅಂತಂದ್ರೆ ಈಗ ಎದಿಂದ ಜಡ್ಡ, ಉಲ್ಟಾ ಎಮ್ಮ, ಹಿಂಗೆ ಉಲ್ಟಾ ಅಲ್ಲಿ ಹಿಂದೆ ಮುಂದೆ ಕೊಟ್ಟಿರ್ತಾರೋ ಅವ್ನು ಕರೆಕ್ಟ್ ಮಾಡಿ ನೀವು ಮಾಡ್ಕೋಬೇಕು. ಅದಕ್ಕೆ ಡಿ ಕೋಡಿಂಗ್ ಅಂತ ಸರಣಿ ಬರ್ತೈತಿ. ಗಣಿತದ ಕ್ರಿಯೆಗಳು ಬರ್ತೈತಿ. ನೆಕ್ಸ್ಟು ಗಣಿತದ ಕ್ರಿಯೆಗಳಾತ, ನೆಕ್ಸ್ಟ್ ದಿಕ್ಕುಗಳು ಬರ್ತೈತಿ, ಕ್ರಮ ಮತ್ತು ಶ್ರೇಣಿ ಪರೀಕ್ಷೆ ಬರ್ತೈತಿ, ವೆನ್ ನಕ್ಷೆ ಬರ್ತೈತಿ. ಬಿಟ್ಟು ಹೋದ ಸಂಖ್ಯೆಯನ್ನು ಅಕ್ಷರ ಮೇಲೆ ತುಂಬಬೇಕು. ಯಾವ್ದು ಬಿಟ್ಟರೆ ಯಾವ ಗ್ಯಾಪ್ ಇರ್ತೈತಿ ಅಕ್ಷರ ತುಂಬಬೇಕು. ನೆಕ್ಸ್ಟು ರಕ್ತ ಸಂಬಂಧಗಳು ಅಂದ್ರೆ ತಂದೆ ಮಗ, ಮಗ ಮಗ ಇದ್ದವ ಸ್ನೇಹ, ಸ್ನೇಹನ ಮಗ ರಾಹುಲ್, ರಾಹುಲ್ ಮಗ ರಾಹುಲ್ನ ಹೆಂಡತಿ ಸೀಮಾ, ಈ ರೀತಿ ಕ್ವಶನ್ ಕೇಳಿರ್ತಾರೆ. ಅದನ್ನ ಹಿಂದೆ ಮುಂದೆ ಅಂದ್ರೆ ಅವ್ರು ಇವ್ರಿಗೆ ಏನು ಅಕ್ಕಾರಂತೂ ಈ ಕ್ವಶನ್ ಇರ್ತಾವೆ. ರಕ್ತ ಸಂಬಂಧಗಳ ಸಮಸ್ಯೆಗಳು ಅಂದಾಗ. ಇನ್ನು ಗಡಿಯಾರ ಬಗ್ಗೆ, ಇನ್ನು ಕ್ಯಾಲೆಂಡರ್ ಬಗ್ಗೆ, ದಾಳಗಳ ಬಗ್ಗೆ, ಹೇಳಿಕೆ ಮತ್ತು ತೀರ್ಮಾನಗಳು ಇರ್ತಾವು. ಅಂದ್ರೆ ಹೇಳಿಕೆ ಮತ್ತು ಊಹೆಗಳು ಇರ್ತಾವು. ನಿರ್ಣಯ ಕೈಗೊಳ್ಳಿಕೆ ಇರ್ತೈತಿ, ಆಸನ ವ್ಯವಸ್ಥೆ ಇರ್ತೈತಿ, ರೇಖಾಚಿತ್ರದ ಆಧಾರ ಮೇಲೆ ಮೌಖಿಕ ತಾರ್ಕಿಕತೆ ಇರ್ತೈತಿ. ನೆಕ್ಸ್ಟ್ ಈ ಥರ ಎಷ್ಟು ಮುಗೀತು ಅಂದ್ರೆ ರೀಸ್ನಿಂಗ್ ಒಳಗೆ ಇಷ್ಟು ಓದ್ಬೇಕು ನೀವು. ಇಷ್ಟು ಓದ್ರಿ ಅಂದ್ರೆ ಕಂಪ್ಲೀಟ್ ಆಗಿಬಿಡ್ತೈತಿ. ನೆಕ್ಸ್ಟ್ ಇದ್ರ ಬರ್ದು ಸಂಖ್ಯಾಶಾಸ್ತ್ರ ಅಂದ್ರೆ ಗಣಿತ ಅಂದ್ರೆ ಮ್ಯಾಥ್ಸ್. ಇದ್ರಾಗ ಬರ್ದು ಸಂಖ್ಯೆಗಳು ಯಾವ ರೀತಿಪ್ಪ ಅಂತಂದ್ರೆ ಲಸ ಮತ್ತು ಲಸ, ಲಸ ಮತ್ತು ಮಸ, ಸಾರಿ ಲಸ ಮತ್ತು ಮಸ ಅಂತ ಬರ್ತೈತಿ. ನೆಕ್ಸ್ಟು ಸರಳೀಕರಣ ಬರ್ತೈತಿ. ಮೂಲಭೂತ ಅಂಕಗಣಿತ ಕ್ರಿಯೆಗಳು ಮತ್ತು ಬಾಡ್ಮಾಸ್ ನಿಯಮ ಗೊತ್ತಿರ್ಬೇಕಲ್ಲ ನಿಮ್ಗೆ, ಆ ರೀತಿ ಅದನ್ನು ಕೇಳ್ತಾರು. ಶೇಕಡ ದರ ಕೇಳ್ತಾರು, ಅನುಪಾತ ಮತ್ತು ಸಮಾನುಪಾತ ಕೇಳ್ತಾರು, ಕೆಲಸದ ಮತ್ತು ಸಮಯ ಕೇಳ್ತಾರು, ಸರಾಸರಿ ಕೇಳ್ತಾರು, ಸರಳ ಬಡ್ಡಿ ಕೇಳ್ತಾರು, ಚಕ್ರ ಬಡ್ಡಿದ ಬಗ್ಗೆ ಕೇಳ್ತಾರು, ಲಾಭ ನಷ್ಟ ಮತ್ತು ರಿಯಾಯಿತಿ ಬಗ್ಗೆ ಕೇಳ್ತಾರು, ದೂರ ಮತ್ತು ಸಮಯ ಮತ್ತು ವೇಗ ಬಗ್ಗೆ ಕೇಳ್ತಾರು, ಕೂಳೆಗಳು ಮತ್ತು ತೊಟ್ಟಿಲುಗಳು ಕೇಳ್ತಾರು, ದೋಣಿಗಳು ಮತ್ತು ಪ್ರವಾಹಗಳು ಕೇಳ್ತಾರು, ಮಿಶ್ರಣಗಳು ಮತ್ತು ಸಂಯೋಜನೆ ಬಗ್ಗೆ ಕೇಳ್ತಾರು, ಪಾಲುದಾರಿಕೆ, ರೈಲಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳು, ಸರಳ ಜ್ಯಾಮಿತಿಯ ಆಕೃತಿ ವಿಸ್ತೀರ್ಣ ಮತ್ತು ಪರಿಧಿ ಬಗ್ಗೆ ಕೇಳ್ತಾರು, ಸ್ತಂಭ ಲೇಖನ ಬಗ್ಗೆ ಕೇಳ್ತಾರು. ಇಷ್ಟು ಓದಿರಿ ಅಂದ್ರೆ ನೀವು ಗಣಿತ ಮ್ಯಾಥ್ಸ್ ಅಂದರು ಕಂಪ್ಲೀಟಾಗಿ ಈಸಿಯಾಗಿ ನೀವು ಕಂಪ್ಲೀಟ್ ಮಾಡ್ಕೋಬೋದು. ಇಷ್ಟು ಸಾಮಾನ್ಯ ಜ್ಞಾನ ಅಂದರೆ ಮ್ಯಾಥ್ಸ, ರೀಸ್ನಿಂಗ, ಈ ರೀತಿ GK ಇಟ್ಟು ಓದ್ಕೊಂಡ್ರಿಂದ ಇಷ್ಟರೊಳಗೆ ಇಷ್ಟು ಇವನು ಓದ್ಕೊಂಡ್ರಂದ್ರೆ ಈ ಬುಕ್ ಯಾವ್ದಪ್ಪ ಅಂತಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ನಾ ಈಗ ಆಲ್ರೆಡಿ ಒಂದು ಬುಕ್ಕ ತರ್ಸೇನಿ, ಅದು ನಿಮ್ಗೆ ಹೇಳ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಏನು ಕೊಡ್ತೀನಲ್ಲ ಅದನ್ನ ಆ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ಮಾಡಿರಿ, ಅವ್ರು ಹೇಳ್ತಾರೆ ಬುಕ್ಕ ಬಂದೈತಿಲ್ಲೋ ಹೇಳ್ತಾರೆ. ಇರ್ಲಿಕ್ಕಂದ್ರೆ ಆರ್ಡ್ರ್ ಮಾಡಿ ತರಿಸ್ಕೊಡ್ತಾರೆ ಅಂತ ಹೇಳಿ. ಇದನ್ನ ಬುಕ್ಕ ತಂದಿದ್ದು ಶಾರದಾ ಬುಕ್ ಸ್ಟಾಲ್ ಮಹಾಲಿಂಗಪುರದಲ್ಲಿ. ಅದು ಇಲ್ಲಿ ಹೇಳ್ತ ನೋಡಿ, ತೋರಿಸ್ತೀನಿ ನೋಡ್ರಿ. RPF RP ಸಾರಿ ನಿಮ್ಗೆ ಉಲ್ಟಾ ಕಾಣ್ತೈತಿ ನೋಡ್ರಿ. RPF ಅಂದರೆ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಅಂತ, RPSF ಅಂದ್ರೆ ರೈಲ್ವೆ ಪ್ರೊಟೆಕ್ಷನ್ ಸ್ಪೆಷಲ್ ಫೋರ್ಸ್ ಅಂತ ಹೇಳಿ. ನೆಕ್ಸ್ಟ್ ಇದು ಕಾನ್ಸ್ಟೇಬಲ್ ಬುಕ್, ಇದನ್ನ ಪರೀಕ್ಷಾ ಮಾರ್ಗದರ್ಶಿ ಕನ್ನಡದಲ್ಲಿ ಇರ್ತೈತಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇದ್ರ ಪಠ್ಯಕ್ರಮ ಇಲ್ಲ ಸಬ್ಜೆಕ್ಟು ಸಾಮಾನ್ಯ ಜ್ಞಾನ, ಜನರಲ್ ನಾಲೆಜ್, ತಾರ್ಕಿಕ ಸಾಮರ್ಥ್ಯ, ರೀಸನಿಂಗ್, ಗಣಿತ, ಮೆಥಮೆಟಿಕ್ಸ್ ಅಂತ ಹೇಳಿ ಬರ್ತೈತಿ. ಸಾರಿ, ಸೆಕೆ ಇದೆ, ವೇಟ್ ಮಾಡಿ. ಇದನ್ನ ಸಂಪಾದಕರು ಬರೆದವರು KM Mulla ಅವರು. ಇದ್ರ ನಿಮ್ಮ ಸಬ್ಜೆಕ್ಟ್ ಎಲ್ಲ ಯಾವ ರೀತಿ ಹೇಳಿ ಎಲ್ಲ ಇದೆ ನೋಡಿ. ಈ ರೀತಿ ಸಬ್ಜೆಕ್ಟ್ ನಿಮ್ಗೆ ಇದು ಸರಿಯಾಗಿ ಕಾಣೋದಿಲ್ಲ, ನಾನು ನಿಮ್ಗೆ PDF ಅಲ್ಲಿ ಹಾಕ್ತೀನಿ. Telegram link ಓಪನ್ ಮಾಡ್ಕೊಳ್ಳಿ, ತೆಳಗೆ ಡಿಸ್ಕ್ರಿಪ್ಷನ್ ಒಳಗೆ Telegram link ಕೊಟ್ಟಿರ್ತೀನಿ, ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಸಬ್ಜೆಕ್ಟ್ ಬಗ್ಗೆ ನಿಮ್ಗೆಲ್ಲ ಡೀಟೇಲ್ಸ್ ಕೊಟ್ಟಿರ್ತೀನಿ, ಯಾವ ಬುಕ್ಕ ತರಿಸ್ಬೇಕು, ರೇಟ್ ಎಷ್ಟೈತಿ, ನಿಮ್ಮ ಪ್ರತಿಯೊಂದೊಂದು ಅವ್ರ ಮೊಬೈಲ್ ನಂಬರ್ ಸಕ್ಕರೆ ಹಾಕಿರ್ತೀನಿ, ಕರೆಕ್ಟಾಗಿ ನೋಡ್ಕೋರಿ. ಹಂಗೆ ನಮ್ಮ ಹೊಸ ವೀಡಿಯೋ ಯಾರು ನೋಡಕತ್ತೀರಿ ಕೂಡ ಅಂದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ. ನಿಮ್ಗೆ ಈ ವಿಡಿಯೋ ಮಾಡಿದಂಥ ಇಷ್ಟವಾದ್ರೆ ಶೇರ್ ಮಾಡಿರಿ. ಮತ್ತು ಇಂಥ ನಿಮ್ಮ ಪ್ರತಿಯೊಂದು ನೋಟಿಫಿಕೇಷನ್ ಕೂಡ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಯಾವ ನೋಟಿಫಿಕೇಷನ್ ಕೂಡ ಬರಂಗಿಲ್ಲ.
ಹಂಗೆ ಮತ್ತು ನಿಮಗೆ ಏನು ಡೌಟ್ಸ್ ಐತೆ ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ನಾವು ಕಮೆಂಟ್ ಮೂಲಕ ಆನ್ಸರ್ ಮಾಡೋಕೆ ಸಾಧ್ಯ ಮಾಡೋಣ. ಇಷ್ಟು ಬಗ್ಗೆ ನಿಮ್ಗೆ ಇಷ್ಟು ಓದ್ಕೊಂಡ್ರೆ ಅಂದ್ರೆ ನೀವು RPF ಕೂಡ ನಿಮ್ಮ ಕನಸು ನನಸಾಗುತ್ತದೆ. ಇನ್ನು ಮುಂದಿನ ವಿಡಿಯೋ ಯಾವುದಪ್ಪ ಅಂತಂದ್ರೆ, ನಾವು ಮಾಡುವಂಥ video SSC GD constable physical list ಬಗ್ಗೆ ಮಾತಾಡೋಣ ಸ್ವಲ್ಪ. ಡೇಟಾ ಈಗ ಇನ್ನೊಂದು ಕೇಳ್ತಾ ಇದ್ರಿ, ರಿಸಲ್ಟ್ ಯಾವಾಗ ಬರ್ತೈತಿ, SSC result ಯಾವಾಗ ಬರ್ತೈತಿ, ಅದನ್ನು ಕೂಡ ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಫಿಸಿಕಲ್ ಬಗ್ಗೆ, ರಿಸಲ್ಟ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಷ್ಟ ಓದ್ಕೋರಿ. ನಿಮ್ಗೆ ಈ ಬುಕ್ಕ ಅಂತ ತರ್ಸ್ಕೊಂಬರೈತಿ ನಿಮ್ಗೆ ಕಾನ್ಸ್ಟೇಬಲ್. ಇದನ್ನ ಬುಕ್ಕ ಓದ್ರಿ ಅಂದ್ರೆ ಕಂಪ್ಲೀಟ್. ಇದನ್ನ ರೇಟ್ ಎಷ್ಟಪ್ಪ ಅಂತಂದ್ರೆ 260 ರೂಪಾಯಿ ರೇಟ್ ಇದೆ ನೋಡ್ರಿ. ನಿಮ್ಗೆ ಡೌಟ್ ಬಂದ್ರೆ ತೋರಿಸ್ತೀನಿ. ಐತಲ್ಲ 260 ರೂಪಾಯಿ. ನಿಮ್ಗೆ ಉಲ್ಟಾ ಕಾಣ್ತೈತಿ. ನಿಮ್ಗೆ ರೇಟ್, ಬುಕ್ ನಂಬರ್ ಎಲ್ಲ ನಿಮ್ಗೆ PDF ಮೂಲಕ ಹಾಕಿರ್ತಾನೆ. Telegram ಲಿಂಕ್ದಾಗ ಓಪನ್ ಮಾಡ್ಕೋರಿ, ನಿಮ್ಗೆ ಲಿಂಕ್ ಕೊಟ್ಟಿರ್ತೇನೆ, ತಳಗೆ ಚೆಕ್ ಮಾಡ್ಕೋರಿ. ಹಂಗೆ ಏನು ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಷ್ಟು ವಿಡಿಯೋ ಮೂಲಕ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.